ಗುರು, ನಾನು ಸೋಷಿಯಲ್ ಮೀಡಿಯಾ ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಈ ಒಂದು ಫೋನ್ ಇತ್ತು ನೋಡಿ, ಜಿಯೋ ಫೋನು. ಯಾವಾಗಪ್ಪ ಅಂತಂದ್ರೆ 2019ರಲ್ಲಿ ಗುರು. ನನಗಿನ್ನೂ ಚಡ್ಡಿ ಹಾಕಕ್ಕೆ ಬರ್ತಿರ್ಲಿಲ್ಲ. ನಾನು ಐದನೇತೇನೋ ಇದ್ದೆ. ಅವಾಗಲೇ ನನಗೆ ಕ್ರಿಯೇಟರ್ ಆಗಬೇಕು ಅನ್ನೋ ಅಂತ ಒಂದು ಆಸೆ ಇತ್ತು. ಇದಕ್ಕಿಂತ ಬಿಫೋರ್ ಇನ್ನೊಂದು ನನ್ನ ಹತ್ರ ಜಿಯೋ ಫೋನ್ ಇತ್ತು. ನಾನು ಎರಡು ಜಿಯೋ ಫೋನ್ ಯೂಸ್ ಮಾಡಿದ್ದೀನಿ. ಐದನೇ ಇದ್ದಾಗ ಒಂದು, ಆರನೇ ಇದ್ದಾಗ ಒಂದು, ಎರಡು ಜಿಯೋ ಫೋನ್ ಯೂಸ್ ಮಾಡಿದ್ದೀನಿ. ಆ ಜಿಯೋ ಫೋನು ನಾನೇ ಏನಕ್ಕೋ ಒಡೆದಾಕ್ದೆ ಅನಿಸುತ್ತೆ. ಅದು ಮನೆಯಲ್ಲಿ ನಮ್ಮ ತಮ್ಮ ಅದು ಕೂಡ ಮೊನ್ನೆ ಇವಾಗಲೇ ಒಂದು 3 ವರ್ಷದ ಹಿಂದೆ ಅದು ಇತ್ತು. ಬಟ್ ಅದು ಮೊನ್ನೆ 3 ವರ್ಷದ ಹಿಂದ್ಗಡೆನೆ ಒಡೆದೋಗಿದೆ. ಇವಾಗ ಈ ಜಿಯೋ ಫೋನ್ ಐತಿ, ಇದು ಸೆಕೆಂಡ್ನೇ ಜಿಯೋ ಫೋನು. ನಾನು ಸಿಕ್ಸ್ತ್ ಇದ್ದಾಗ ತಗೊಂಡಿದ್ದೆ. ನಾನು ಐದನೇ ಇದ್ದಾಗ ಜಿಯೋ ಫೋನ್ ತಗೊಂಡೆ ಅಂತ ಹೇಳಿದ್ನಲ್ಲ, ಆ ಒಂದು ಜಿಯೋ ಫೋನಲ್ಲೇ ನಾನು ಹಿಂದಿಯಲ್ಲಿ ವಿಡಿಯೋಸ್ ನೋಡ್ತಿದ್ದೆ. ಅಂದ್ರೆ ಅವಾಗ ಏನ್ ಗೊತ್ತಾ, ಜಿಯೋ ಫೋನಲ್ಲಿ ಯಾವ ರೀತಿ ಎಡಿಟಿಂಗ್ ಮಾಡೋದು ಅಂತೇಳಿ ನಾನು ನೋಡ್ತಿದ್ದೆ. ಆವಾಗ insertface.com ಅಂತೇಳಿ ಒಂದು ಗೂಗಲ್ ಅಲ್ಲಿ ವೆಬ್ಸೈಟ್ ಬರ್ತಿತ್ತು. ಆ ಒಂದು ವೆಬ್ಸೈಟ್ ಅಲ್ಲಿ ಬಂದ್ಬಿಟ್ಟು ಜಿಯೋ ಫೋನ್ ಅಲ್ಲಿ ತೆಗೆದಿರುವಂತ ನಮ್ಮ ಸೆಲ್ಫಿ ಫೋಟೋಸ್ಗಳನ್ನ ಹಾಕಿದ್ರೆ ಈ ತರ ಎಡಿಟ್ ಮಾಡ್ಕೊಡ್ತಿತ್ತು. ಅದು ಇವಾಗಲೂ ಕೂಡ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಹೌದು, ಅದರಲ್ಲಿ insertface.com ಅಂತೇಳಿ ಒಂದು ವೆಬ್ಸೈಟ್ ಬರ್ತಿತ್ತು ಗೂಗಲ್ ಅಲ್ಲಿ. ಆ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ನಾನು ಈ ತರ ಫೋಟೋಸ್ಗಳನ್ನ ಎಡಿಟ್ ಮಾಡ್ತಿದ್ದೆ. ಬೇಕಾದ್ರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನನ್ನ ಪೇಜಸ್ ಗಳಿದೆ. ಜಿಯೋ ಫೋನ್ ಅಲ್ಲಿ ಕ್ರಿಯೇಟ್ ಮಾಡಿದಂತ ಇನ್ಸ್ಟಾಗ್ರಾಮ್ ಐಡಿ ಐತೆ ನಂದು. ಗೂಗಲ್ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು instagram.com ಅಂತ ಹೊಡೆದು ಲಾಗಿನ್ ಆಗಿ ಅದರಲ್ಲಿ ಪೇಜ್ ಕ್ರಿಯೇಟ್ ಮಾಡಿದ್ದೆ ನಾನು ಅವಾಗಲೇ 2019ರಲ್ಲಿ. ಚಡ್ಡಿ ಹಾಕಕ್ ಬರದೇ ಇರೋ ವಯಸ್ಸಲ್ಲಿ ಗುರು ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿದ್ದೆ ನಾನು. ಅದು ಕೂಡ ಜಿಯೋ ಫೋನ್ ಅಲ್ಲಿ. ಈ ಒಂದು ಜಿಯೋ ಫೋನ್ ಅಲ್ಲಿ ಕ್ರಿಯೇಟ್ ಮಾಡಿದ್ದೆ ಗುರು. ಅವಾಗಲೇ ನನಗೆ ಆ ಥರ ಹುಚ್ಚಿತ್ತು ಕ್ರಿಯೇಟರ್ ಆಗ್ಬೇಕಂತೇಳಿ. ಅದರಲ್ಲಿ ಕ್ರಿಯೇಟ್ ಮಾಡಿ ನಾನು, ಅಂದ್ರೆ ಟೆಕ್ನಾಲಜಿ ಮೇಲೆ ನನಗೆ ಅಷ್ಟು ಇಂಟ್ರೆಸ್ಟ್ ಇತ್ತು, ಅದಕ್ಕೆ ನಾನು ಟೆಕ್ ಕ್ರಿಯೇಟರ್ ಆಗಿರೋದು. ಮತ್ತು ರೆಮೋ ಬಿಜಿ ಅಂತ ಒಂದು ವೆಬ್ಸೈಟ್ ಬರ್ತಿತ್ತು, ಅದರಲ್ಲಿ ಬ್ಯಾಕ್ಗ್ರೌಂಡ್ ರೆಮೋ ಮಾಡ್ತಿದ್ದೆ ಅವಾಗಲೇ. ಮತ್ತೆ ತುಂಬಾ ಅವಾಗಲೇ ಮತ್ತೆ ಇದೆಲ್ಲ ಮಾಡಿದ್ದೀನಿ ನಾನು. ಅದಾದ್ಮೇಲೆ ಹಿಂದಿಯಲ್ಲಿ ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಹೆಂಗೆ ಜಿಯೋ ಫೋನ್ ಅಲ್ಲಿ ಎಡಿಟ್ ಮಾಡೋದು ಅಂತೇಳಿ ನೋಡ್ತಾ ಇದ್ದೆ. ಹೌದು ಗುರು, ಅವಾಗ ಬಂದ್ಬಿಟ್ಟು ನಾನು ಯೂಟ್ಯೂಬ್ ಅಲ್ಲಿ ಏನ್ ಸರ್ಚ್ ಮಾಡಿದೆಪ್ಪ ಅಂತಂದ್ರೆ, ತುಂಬಾ ಜನದ ವಿಡಿಯೋಸ್ ಮಾಡ್ತಿದ್ದೆ. ಅವಾಗ "How to create YouTube channel in Jio phone" ಅಂತ ಸರ್ಚ್ ಮಾಡಿದೆ. ಹೌದು ಗುರು, ಅವಾಗ ಅವರು ವಿಡಿಯೋಸ್ ಅಲ್ಲಿ ಯಾರು ಕೂಡ ಕನ್ನಡದಲ್ಲಿ ವಿಡಿಯೋ ಅಷ್ಟೊಂದು ಸಿಗ್ತಿರ್ಲಿಲ್ಲ. ಹುಡುಕಾಡಿದ್ರೆ ಹಿಂದಿಯಲ್ಲೇ ಬರ್ತಿತ್ತು. ಅಂದ್ರೆ ಜಿಯೋ ಫೋನ್ ಅಲ್ಲಿ ಚಾನಲ್ ಕ್ರಿಯೇಟ್ ಮಾಡೋದು ಯಾರು ಕೂಡ ಹೇಳಿದ್ದಿಲ್ಲ ಕನ್ನಡದಲ್ಲಿ. ಇವಾಗಲೂ ಕೂಡ ಯಾರು ಹೇಳಿಲ್ಲ, ಹಿಂದಿಯಲ್ಲಿ ಹೇಳಿದ್ರು. ಅವ್ರು ನೋಡಿ ಕ್ರಿಯೇಟ್ ಮಾಡಕ್ ಶುರು ಮಾಡಿದೆ. ಜಿಮೇಲ್ ಕ್ರಿಯೇಟ್ ಮಾಡ್ಬೇಕಂತ ಗೊತ್ತಾಯ್ತು. ಮತ್ತೆ ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನಿಗೂ ಕೂಡ ಟೆಕ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಅವನು ನಾನು ಕೂಡ್ಬಿಟ್ಟು ಅವನ ಹತ್ರನು ಜಿಯೋ ಫೋನ್, ನನ್ನ ಹತ್ರನು ಜಿಯೋ ಫೋನ್ ಕ್ರಿಯೇಟ್ ಮಾಡಿದ್ವಿ. ಬೇಕಾದ್ರೆ ನಿಮ್ಗೆ ಇನ್ನೂ ಡೌಟ್ ಐತೆ, ನಾನು ಜಿಯೋ ಫೋನ್ ಅಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೆ. ಒನ್ ಟೈಮ್ ಅಲ್ಲಿ ಕ್ರಿಯೇಟ್ ಮಾಡಿ ಗೂಗಲ್ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಯೂಟ್ಯೂಬ್ ಲಾಗಿನ್ ಆಗಿ ವಿಡಿಯೋಸ್ ಹಾಕಿದ್ದೆ ಅಂತ ನಾನು ಇವಾಗ ಹೇಳ್ತಾ ಇದ್ದೀನಿ. ನಿಮಗೆ ಡೌಟ್ ಇದ್ರೆ ಬೇಕಾದ್ರೆ, ಇವನೇನಪ್ಪ ಜಿಯೋ ಫೋನ್ ಅಲ್ಲಿ ಏನು ಚಾನಲ್ ಕ್ರಿಯೇಟ್ ಮಾಡ್ತಾನೆ ಅಂತೇಳಿ ನಿಮ್ಗೆ ಒಂಥರ ಏನ್ ಸುಳ್ಳು ಹೇಳ್ತಾನೆ ಅಂತ ಅನ್ಸಿದ್ರೆ, ಬೇಕಾದ್ರೆ ಹೋಗ್ಬಿಟ್ಟು ಯೂಟ್ಯೂಬ್ ಅಲ್ಲಿ ವಿಕಾಸ್ ಸಜ್ಜನ್ ಅಂತ ಸರ್ಚ್ ಮಾಡಿ, ಒಂದ್ ಚಾನಲ್ ಬರುತ್ತೆ. ಆ ಚಾನಲ್ ಅಲ್ಲಿ ಹೋಗ್ಬಿಟ್ಟು ನೋಡಿ ನೀವು ಆ ವಿಡಿಯೋಸ್ಗಳನ್ನ ಮತ್ತು ಆ DP ಅನ್ನ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಜಿಯೋ ಫೋನ್ ಅಲ್ಲಿ ಮಾಡಿದಾನೆ ಅಂತೇಳಿ. ಆ ತರ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಅವಾಗ್ಲೇ ಆ ತರ ನಾವು ಟೆಕ್ ಅಲ್ಲಿ. ಗುರು, ನಾನು ಜಿಯೋ ಫೋನ್ ಅಲ್ಲಿ ಕ್ರಿಯೇಟ್ ಮಾಡಿದಂತ YouTube channel, Instagram account, Facebook account ಎಲ್ಲ ಕೂಡ ನಿಮಗೆ ನಾನು ಸ್ಟೋರಿ ಹೈಲೈಟ್ ಅಥವಾ ಏನಾದರೂ ಅಲ್ಲಿ ಎಲ್ಲ ಬ್ರಾಡ್ಕಾಸ್ಟ್ ಅಲ್ಲಿ ಕೂಡ ಹಾಕಿರ್ತೀನಿ. ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಗುರು. ನಾನು ಇಷ್ಟೆಲ್ಲ ಮಾಡಿದೀನಿ ಒಂದು ಟೈಮಲ್ಲಿ ಚಿಕ್ಕ ವಯಸ್ಸಲ್ಲಿ ಅಂತೇಳಿ ನಾನು ಅಹಂಕಾರದಿಂದ ಈ ಒಂದು ಮಾತನ್ನ ನಾನು ಹೇಳ್ತಾ ಇಲ್ಲ ಗುರು. ಅಂದ್ರೆ ನಾನು ಹೇಳ್ತಾ ಇದ್ದೀನಿ, ನನಗೆ ಟೆಕ್ ಅಲ್ಲಿ ಯಾವ ತರ ಇಂಟ್ರೆಸ್ಟ್ ಇತ್ತು, ನನಗೆ ಟೆಕ್ ಕ್ರಿಯೇಟರ್ ಆಗಕ್ಕೆ ಏನು ಇನ್ಸ್ಪೈರ್ ಅಂತ ಹೇಳ್ತಾ ಇದ್ದೀನಿ ಗುರು. ಅದು ಅಷ್ಟು, ಅದು ಬಿಟ್ರೆ ಏನಿಲ್ಲ. ತುಂಬಾ ಜನ ಇವಾಗ ಕೂಡ ನ್ಯೂ creators ಬರ್ತಾ ಇರ್ತಾರೆ. ಬರ್ತಾ ಇದ್ಬಿಟ್ಟು ನನ್ನ ಹತ್ರ ಐಫೋನ್ ಇಲ್ಲ, ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ನನ್ನ ಹತ್ರ ಒಂದು ಒಳ್ಳೆ ರೂಮ್ ಇಲ್ಲ ಅಂತೇಳಿ ಸ್ಟಾರ್ಟೇ ಮಾಡಲ್ಲ ಅವರು. ಮನೇಲಿ ಕೇಳ್ತಾ ಇರ್ತಾರೆ. ಅದಕ್ಕೆ ನೀವು ಅದಕ್ಕೋಸ್ಕರ ಅವ್ರಿಗೆ ಮೋಟಿವೇಶನ್ ಮಾಡೋಕ್ಕೋಸ್ಕರ ಈ ಒಂದು ವಿಡಿಯೋಗಳನ್ನ ನಾನು ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ, ನೀವು ಹೆಂಗಿದ್ರೆ ಹಂಗೆ ಸ್ಟಾರ್ಟ್ ಮಾಡಿ. ನನಗೂ ಕೂಡ ಕ್ವಾಲಿಟಿ ಬೇಕು, ಒಂದು ಒಳ್ಳೆ ಮೈಕ್ ಬೇಕಂತೇಳಿ ನಾನು ಕುಂತ್ಕೊಂಡಿದ್ರೆ ಇವತ್ತು ನಾನು 1,26,000 ಫಾಲೋವರ್ಸ್ನ ಮಾಡ್ತಿರ್ಲಿಲ್ಲ. ಏನಕ್ಕಪ್ಪ ಅಂದ್ರೆ ನಾನು ಸ್ಟಾರ್ಟ್ ಮಾಡಿದಾಗ ನನ್ನ ಹತ್ರ ಏನೂ ಇರಲಿಲ್ಲ. ಇವಾಗಲೂ ಕೂಡ ಅಷ್ಟೊಂದು ನಾನು ಏನು ಇನ್ವೆಸ್ಟೇ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದೀನಿ ಸ್ಟುಡಿಯೋಗೋಸ್ಕರ ಅಂತೇಳಿ. ಅದಾದ್ಮೇಲೆ 2020ರಲ್ಲಿ ಗುರು ಒಬ್ರದ್ದು ಕನ್ನಡದವ್ರದ್ದು ನಾನು ಯೂಟ್ಯೂಬ್ ಚಾನಲ್ನ ಯಾವ ರೀತಿ ಕ್ಲೀನ್ ಆಗಿ ಸ್ಮಾರ್ಟ್ ಫೋನಲ್ಲಿ ಕ್ರಿಯೇಟ್ ಮಾಡೋದು ಅಂತೇಳಿ ನಾನು ನೋಡಿದೆ ಗುರು. 2019ರ ಎಂಡಿಂಗ್ ಅಲ್ಲಿ ನಾನು ಅವ್ರ ವಿಡಿಯೋಸ್ನ ನೋಡಕ್ ಶುರು ಮಾಡಿದೆ. ಅವರೇ ಲಕ್ಕಿಲಿಕೆ ಶೇಷ್ ಅಂತೇಳಿ ಗುರು. ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಯಾವ ತರ ಬೆಳಿಬೇಕು, ಯಾವ ರೀತಿ ಅರ್ನಿಂಗ್ ಮಾಡಬೇಕು, ಸೊ ಮತ್ತೆ ಯಾವ ತರ ಮಾನಿಟೈಸೇಷನ್ ಅಪ್ಲೈ ಮಾಡಬೇಕು, ಯಾವ ತರ ಚಾನಲ್ ಕ್ರಿಯೇಟ್ ಮಾಡಬೇಕು, ಕನ್ನಡದಲ್ಲಿ ಯಾವ ತರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕಂತೇಳಿ ವಿಡಿಯೋ ಅವ್ರದ್ದು ನೋಡಿದೆ ನಾನು ಫಸ್ಟ್ ಸ್ಟಾರ್ಟಿಂಗು. ಅವತ್ತಿಂದ ಅವ್ರದ್ದು ಎಲ್ಲ ವಿಡಿಯೋಸ್ಗಳನ್ನ ನೋಡಿದೆ ನಾನು. ಅವ್ರದ್ದು ಚಾನಲ್ ನೋಡುವಾಗ ಅವರಿಗೆ ಬರೀ 16,000 ಏನೋ 17,000 ಸಬ್ಸ್ಕ್ರೈಬರ್ಸ್ ಅಷ್ಟೇ ಇದ್ರು. ಜಿಯೋ ಫೋನಲ್ಲಿ ಅವ್ರ ವಿಡಿಯೋಸ್ ಅನ್ನ ನೋಡ್ತಿದ್ದೆ ನಾನು. ಜಿಯೋ ಫೋನಲ್ಲಿ ಅವ್ರ ವಿಡಿಯೋಸ್ ನೋಡ್ಬಿಟ್ಟು ಯೂಟ್ಯೂಬ್ ಚಾನಲ್ ಯಾವ ರೀತಿ ಕ್ರಿಯೇಟ್ ಮಾಡೋದು, ನಾವು ಕೂಡ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಯಾವ ತರ ಆಗೋದು ಅಂತೇಳಿ ಕಂಪ್ಲೀಟ್ ಆಗಿ ತಿಳ್ಕೊಂಡ್ಬಿಟ್ಟು 2020 ಏಪ್ರಿಲ್ 26ನೇ ತಾರೀಕು ನಾನು ಒಂದು ಫೋನ್ ತಗೋತೀನಿ ಗುರು. ಅದೇ ಒಂದು ನಾನು ವಿಡಿಯೋಸ್ ಮಾಡ್ಬೇಕಂತಾನೆ ಫೋನ್ ತಗೋತೀನಿ, ವಿಡಿಯೋಸ್ ಮಾಡಬೇಕು, ನಾನು ಕೂಡ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂತೇಳಿ ನಾನು 6th standard ಇದ್ದಾಗ ನಮ್ಮ ಮನೆಯಲ್ಲಿ ಕಾಡಿ ಬೇಡಿ ಒಂದು ಫೋನ್ ಇಸ್ಕೋತೀನಿ ನಾನು. ಅದೇ ಫೋನು ಈ ಒಂದು ಟೆಕ್ನೋ ಸ್ಪಾರ್ಕ್ 6 ಗೋ ಅನ್ನೋಂಥ ಮೊಬೈಲು, ಲಾಕ್ಡೌನ್ ಇರುತ್ತೆ ಮೊಬೈಲು. ಯಾವ ಥರ ಪರ್ಚೇಸ್ ಮಾಡಿದ್ದೀನಪ್ಪ ಅಂತಂದ್ರೆ ಹೊರಗಡೆ ಸೆಟ್ರಸ್ ಅನ್ನ ಕ್ಲೋಸ್ ಮಾಡಿ ಒಳಗಡೆ ಮೊಬೈಲ್ ಅನ್ನ ಬೈ ಮಾಡಿದ್ದೀನಿ. ಯಾಕಪ್ಪ ಅಂತಂದ್ರೆ corona time, lockdown, mobile shop ಅದು ತೆಗೆದ್ರೆ ಪೊಲೀಸರು ಬಂದು ಹಿಗ್ಗಾಮುಗ್ಗ ಹೊಡಿತಿದ್ರು ಗಾಯ್ಸ್. ಅದಕ್ಕೆ ಒಳಗಡೆ ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟು ಫೋನನ್ನು ಬೈ ಮಾಡಿದೆ. ಇದನ್ನ ಬೈ ಮಾಡಿ ಗುರು, ಇದರಲ್ಲಿ ಏನಿಲ್ಲ ಅಂತಂದ್ರು ಇದನ್ನ 2020ರಲ್ಲಿ ಬೈ ಮಾಡಿದೆ. 20, 21, 20, 20ರಲ್ಲಿ ಬೈ ಮಾಡಿದ್ದೀನಿ. 21, 1, 2 ವರ್ಷ, 22 ಅನ್ಸುತ್ತೆ, 2 ವರ್ಷ ಯೂಟ್ಯೂಬ್ ಮಾಡಿದೆ. ಯೂಟ್ಯೂಬಲ್ಲಿ ಒಂದು 500, 600, 800 ಸಬ್ಸ್ಕ್ರೈಬರ್ ಆಗಿದ್ರು. 2 ವರ್ಷದಲ್ಲಿ ಅಷ್ಟೇ ಸಬ್ಸ್ಕ್ರೈಬರ್ ಆದ್ರು. ಟೆಕ್ಕಲ್ಲಿ ನಮಗೆ ಸಕ್ಸಸ್ ಸಿಗಲಿಲ್ಲ, ಆದ್ರೂ ಮಾಡ್ತಾ ಇದ್ದೆ ನಾನು, ಕಂಟಿನ್ಯೂ ಟೆಕ್ ಆಗ್ತಾ ಇದ್ದೆ. ಅದಾದ್ಮೇಲೆ ಎಡಿಟಿಂಗ್ ಯಾವ ತರ ಮಾಡೋದಂತ ಕೂಡ ಹೇಳಕ್ಕೆ ಶುರು ಮಾಡಿದೆ. ಅದಾದ್ಮೇಲೆ ನಾನು 2021 ಎಂಡಿಂಗ್ ಟೈಮಲ್ಲಿ ಏನ್ ಮಾಡಿದೆ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಅನ್ನ ಹಾಕಕ್ಕೆ ಶುರು ಮಾಡಿದೆ. ಅಂದ್ರೆ ನಾನು ಈ ಫೋನ್ ತಗೊಂಡಾಗ್ಲೇ ಕೂಡ ಇನ್ಸ್ಟಾಗ್ರಾಮ್ ಮಾಡಿದ್ದೆ, Value Vikas Dboss ಅಂತ. ಅದರಲ್ಲಿ ನಾನು ಹೆಂಗ್ ಗೊತ್ತಾ, ಯೂಟ್ಯೂಬ್ ಅಲ್ಲಿ ಟೆಕ್ ಮಾಡ್ತಿದ್ದೆ, Value Vikas Dboss ಅಂತಾನೆ ಯೂಟ್ಯೂಬ್ ಚಾನಲ್ ನೇಮ್ ಇದೆ, ಇವಾಗಲೂ ಕೂಡ ಅದೇ ನೇಮ್ ಇದೆ. ಅವಾಗ ನಾನು ಟೆಕ್ ಮಾಡ್ತಿದ್ನಲ್ಲ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಟೆಕ್ ಮಾಡ್ತಿರ್ಲಿಲ್ಲ. Value Vikas Dboss ಅನ್ನೋ ಇನ್ಸ್ಟಾಗ್ರಾಮ್ ID ಮಾಡಿದ್ದೆ ಯಾವಾಗಲೂ, ಅದರಲ್ಲಿ ಟೆಕ್ ಮಾಡ್ತಿರ್ಲಿಲ್ಲ, ಸುಮ್ಮನೆ ನಂದು ಪರ್ಸನಲ್ ರೀಲ್ಸ್ ಹಾಕ್ತಿದ್ದೆ. ಅದಾದ್ಮೇಲೆ ಏನಕ್ಕೆ ಟೆಕ್ ಹಾಕ್ಬಾರ್ದು ಅಂತೇಳಿ 2021ರಲ್ಲಿ ಎಂಡಿಂಗಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದೆ, ಇಂಪೋ ಬೈ ವಿಕ್ಕಿ ಅಂತೇಳಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡಿದೆ. ಕ್ರಿಯೇಟ್ ಮಾಡಿ ಅದರಲ್ಲಿ ಟೆಕ್ ಹಾಕ್ತಾ ಹೋದೆ. 6ನೇ ವಿಡಿಯೋನೇ ನಂದು 24 ಅವರಲ್ಲಿ ಎಷ್ಟು 5 ಮಿಲಿಯನ್ ಹೋಗಿಬಿಡ್ತು ವ್ಯೂಸು.
ನೋಡಿ, ಲೈಟ್ ಬಂತು, ನಿಜ ಅಂತೈತೆ, ಅಷ್ಟು ಹೋಗಿಬಿಡ್ತು. ಅದರಿಂದ ನನಗೆ ಫಾಲೋವರ್ಸ್ ಬರೋಕ್ಕೆ ಶುರು ಆದರು, ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಶುರು ಮಾಡಿದೆ. ಅವಾಗ ಇನ್ಸ್ಟಾಗ್ರಾಮಲ್ಲಿ ಟೆಕ್ ಮಾಡೋರು ಯಾರೂ ಇರಲಿಲ್ಲ, ಕಾಂಪಿಟೇಷನ್ ಕೂಡ ಕಡಿಮೆ ಇತ್ತು. ಟೆಕ್ ಮಾಡ್ತಾ ಹೋದೆ. ನನಗೆ ಇವಾಗ ಈ ರೇಂಜಲ್ಲಿ ತಂದಿಸವ್ರೆ. ಇನ್ನೂ ಕೂಡ ಬೇಜಾನ್ ಮಾಡಬೇಕು, ನಿಮ್ಮ ಆಶೀರ್ವಾದ ಇರಲಿ. ನೆಕ್ಸ್ಟ್ ಬಂದು ಮಾತಾಡ್ತೀನಿ, ಸ್ವಲ್ಪ ಇವಾಗ ಕೆಲಸ ಐತೆ, ಹೊರಗಡೆ ಹೋಗ್ಬೇಕು. ಅದಾದ್ಮೇಲೆ ಆ ಟೆಕ್ನೋ ಫೋನ್ ಅಂತ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾ 2024ರಲ್ಲಿ 10th ಇದ್ದೆ ನಾನು, ಜುಲೈ ಮಂತಲ್ಲಿ ಈ ಒಂದು ಫೋನನ್ನು ತೊಂದೆ. ಇವಾಗ ಏನು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಲ್ಲ, ಈ ಒಂದು ಫೋನ್ ತೊಂದೆ, Realme Narzo 60X 5G ಅಂತೇಳಿ. 5G ಬೇಕಾಗಿತ್ತು ನನಗೆ ಮೊಬೈಲ್. ಯಾಕಪ್ಪ ಅಂದರೆ ಅದು 4G internet ಸಾಲ್ತಿರ್ಲಿಲ್ಲ ನನಗೆ. ಡೈಲಿ 1.5 GB ಅಷ್ಟೇ ಇತ್ತು ಅವಾಗ. ನಾನು ಡೈಲಿ ಐದಾರು ಸತಿ ಡಾಟಾ ಪ್ಯಾಕ್ ಹಾಕೊಂಡು ಹಾಕೊಂಡು ಎಲ್ಲ ದುಡ್ದಿರೋ ರೊಕ್ಕನ ಅದಕ್ಕೆ ಇನ್ವೆಸ್ಟ್ ಮಾಡೋಕ್ಕಾಗ್ಬಿಟ್ಟಿದ್ದೆ. ಅದಕ್ಕೆ 5G ತೊಗೊಂಡ್ಬಿಟ್ಟೆ. 5G ತೊಗೊಂಡು ಇವಾಗ ಒಂದು ವರ್ಷ ಆಯಿತು, ವಿಡಿಯೋಸ್ ಮಾಡ್ತಾ ಇದೀನಿ, ಒಂದು ವರ್ಷದ ಮೇಲೆ ಆಯಿತು. ಇವಾಗ ಇಷ್ಟು ಅಪ್ಡೇಟ್ ಆಗಿದ್ದೀನಿ. ಇವಾಗ ಸ್ಟುಡಿಯೋ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ಒಂದು ಮಂತಲ್ಲಿ ಐಫೋನ್ 16 ಪ್ರೋ ಮ್ಯಾಕ್ಸ್ ತರ್ತೀನಿ. ಇದು ಮಾತ್ರ 100% ತಂದೆ ತರ್ತೀನಿ. 1.5 ಲಕ್ಷ ಗುರು ಇನ್ವೆಸ್ಟ್ ಮಾಡೇ ಮಾಡ್ತೀನಿ. ಯಾಕಪ್ಪ ಅಂದರೆ ನಿಮ್ಮ ಏನು ನಿಮಗೆ ಒಂದು ನೀವು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದೀರಾ ಅಂತಂದ್ರೆ ನಿಮಗೊಂದು ಕ್ವಾಲಿಟಿ ಕಂಟೆಂಟ್ ನಾನು ಕೊಡಬೇಕಲ್ಲ, ಅದಕ್ಕೋಸ್ಕರ ಗುರು ಇದೇ ಥರ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಬ್ರ್ಯಾಂಡನ್ನು ನಾವು ಕನ್ನಡದಲ್ಲಿ ನನ್ನ ಹೆಸರಲ್ಲಿ ಬಿಲ್ಡ್ ಮಾಡ್ತೀನಿ. Thank you so much guys.